Hello guys, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಚಾನಲ್ಗೆ ಸ್ವಾಗತ ಮಾಡ್ತಾ ಇದ್ದೀನಿ. Welcome to vipracha YouTube channel. ವಾತಾವರಣ ತುಂಬ ಕೋಲ್ಡಲ್ಲಿದೆ. ಬೇಗ ಎದ್ದೇಳಬೇಕಂತ ಅಂದ್ಕೊಂಡೆ, ಆಗಲೇ ಇಲ್ಲ. 5, 5:30 ಹಾಗೆ ಎದ್ದೆ. ಎದ್ದಿದ ತಕ್ಷಣ ದೋಸೆಗೆ ನೆನೆಸಿದ್ನಲ್ಲ, ಸೊ ಅದನ್ನೇ ಇವಾಗ ರುಬ್ಕೋಬೇಕಂತ ತಯಾರಿ ಮಾಡ್ಕೋತಾ ಇದ್ದೀನಿ. ಯಾಕೆಂತಂದರೆ ತಿಂಡಿ ಟೈಮ್ ಅಷ್ಟೊತ್ತಿಗೆ ಅಳ್ಕೋಬೇಕು, ಜಾಸ್ತಿ ಅರಳೋದಿಲ್ಲ ಹಿಟ್ಟು, ಏನೂ ಮಾಡೋಕ್ಕಾಗೋದಿಲ್ಲ. ಇವಾಗ ಅದನ್ನು ದೋಸೆ ಹಿಟ್ಟನ್ನು ರುಬ್ಕೊಂಡು ತಿಂಡಿಗೆ ರೆಡಿ ಮಾಡ್ಕೊಳ್ಳೋಕ್ಕೆ ಅಂತ. ಅದು ನೈಟ್ ರುಬ್ಬಿದಿದ್ರೆ ಬೆಳಗ್ಗೆ ಅಷ್ಟು ತುಂಬ ಚೆನ್ನಾಗಿ ಅರಳಿ ಚೆನ್ನಾಗಿ ಬರ್ತಿತ್ತು ದೋಸೆ. ಬಟ್ ಮಾರ್ನಿಂಗ್ ಏನು ತಿಂಡಿ ಮಾಡೋದು ಅಂತ ತಲೆ ಕೆಟ್ಟು ಹೋಗಿ ಏನು ಮಾಡಿದೆ, ರಾತ್ರಿ ನೆನೆಸಿಟ್ಟೆ. ಸೊ it's okay, ಪರವಾಗಿಲ್ಲ. ಆಲ್ಮೋಸ್ಟ್ 80% ಆದರೂ ದೋಸೆ ಚೆನ್ನಾಗಿ ಬಂದೇ ಬರುತ್ತೆ. ಹಾಗಾಗಿ ನಾನು ದೋಸೆ ಹಿಟ್ಟು ರುಬ್ಬಿದ್ರೆ ಅದು ಬೆಳಗ್ಗೆ ಸ್ವಲ್ಪ ಹಾಗೆ ಮಧ್ಯಾಹ್ನಕ್ಕೂ ಆವಾಗಲೇ ಆಗುತ್ತೆ. ಯಾಕೆ ಅಂತಂದರೆ ನಾವು ಜಾಸ್ತಿ ತಿನ್ನೋದಿಲ್ಲ ದೋಸೆ, ಎದೆ ಉರಿ ಗ್ಯಾಸ್ಟ್ರಿಕ್ ಅಂತ ಜಾಸ್ತಿ ದೋಸೆ ತಿನ್ನೋದಿಲ್ಲ. ಎರಡು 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 ಅಂತ ಬೆಳಗ್ಗೆ ತಿನ್ಕೊಂಡ್ರು ಮಧ್ಯಾಹ್ನಕ್ಕೂ ಸಹ ಅದೇ ಆಗುತ್ತೆ, ತಲೆ ಕೆಡಿಸ್ಕೊಳ್ಳೋದಿಲ್ಲ, ಆಗುತ್ತೆ. ಇವಾಗ ದೋಸೆಗೆ ರುಬ್ಬಿಟ್ಟು ಒಂದು ಹದಕ್ಕೆ ಕಲಸಿಡಬೇಕು. ತುಂಬ ವೆದರು ಕೋಲ್ಡ್ ಇರೋದ್ರಿಂದ ಆಗ್ತಾನೇ ಇಲ್ಲ, ಚಳಿ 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 ಅಂದರೆ ನನಗೆ ಸ್ವೆಟರ್ ಹಾಕೊಳ್ಳೋಕ್ಕೂ ಹಿಂಸೆ ಆಗ್ತದೆ. ಚಳಿನೂ ಸಹ ತಡೆಯೋಕ್ಕಾಗ್ತಿಲ್ಲ. ಫಸ್ಟೆಲ್ಲ ನಾನು ಎಷ್ಟು ಚಳಿ ಬಂದರೂ ತಡೀತಿದ್ದೆ, ಬಟ್ ಇವಾಗಂತೂ ಚೂರು ಚಳಿ ಆದರೂ ಆಗೋದೇ ಇಲ್ಲ. ನೋಡಿ, ಇವಾಗಲೂ ಸಹ ನಂಗೆ ವಾಯ್ಸ್ ಓವರ್ ಕೊಡೋಕ್ಕಾಗ್ತಿಲ್ಲ, ಶೀತ ಆಗಿದೆ, ಮೂಗೆಲ್ಲ ಬ್ಲಾಕ್ ಆಗಿಬಿಟ್ಟಿದೆ, ಹಾಗಾಗಿದೆ. ನನ್ನ ಮಗನಿಗೂ ಸಹ ಹಾಗೆ ಆಗಿದೆ, ಮೂಗೆಲ್ಲ ಬ್ಲಾಕ್ ಆಗಿದೆ. ಏನೂ ಮಾಡೋಕ್ಕಾಗೋದಿಲ್ಲ ಪರಿಸ್ಥಿತಿ. ವೆದರು ಸಹ ಹಾಗೆ ಇವಾಗ ತುಂಬ ಚೆನ್ನಾಗಿಲ್ಲ ವೆದರು. ಒಂದು ಸತಿ ಮಳೆ ಬರುತ್ತೆ, ಒಂದು ಸತಿ ಬಿಸಿಲು ಬರುತ್ತೆ, ಏನೂ ಮಾಡೋಕ್ಕಾಗೋದಿಲ್ಲ. ಹಾಕಿರೋ ಬಟ್ಟೆಗಳು ಸಹ ಒಣಗ್ತಿಲ್ಲ ನೋಡಿ, ನಂಗೆ ನಿದ್ದೆ ಬರ್ತಾಯಿದೆ. ಏನೂ ಮಾಡೋಕ್ಕಾಗೋದಿಲ್ಲ, ಪರಿಸ್ಥಿತಿಗೆಲ್ಲ ಅನುಗುಣವಾಗಿ ಹೊಂದ್ಕೊಂಡು ಹೋಗಬೇಕು ಅಂತಾರಲ್ಲ, ಆ ಥರ ಏನೂ ಮಾಡೋಕ್ಕಾಗೋದಿಲ್ಲ. ನಮ್ಮ ಕೆಲಸ ನಾವೇ ಮಾಡ್ಕೋಬೇಕು, ಜೊತೆಲಿ ನಮ್ಮ ಮಗುನೂ ಸಹ ನೋಡ್ಕೋಬೇಕಲ್ವ. ಸೊ ಹಾಗಾಗಿ ಸ್ವಲ್ಪ ಆಚೆ ಈಚೆ ಆದ್ರೂ ಅಡ್ಜಸ್ಟ್ ಮಾಡಿಕೊಂಡು ಜೀವನ ಕಳಿಬೇಕಾಗತ್ತೆ, ಜೀವನದ ಜೊತೆ ಹೊಂದ್ಕೊಂಡು ಹೋಗಬೇಕಾಗತ್ತೆ. ಇನ್ನೊಂದು ವಿಷಯ ಏನಪ್ಪ ಅಂದರೆ, ತಾಯಿ ಆಗಿರೋವಂಥವ್ರಿಗೆ ಎಲ್ಲರಿಗೂ ಹ್ಯಾಟ್ಸ್ ಆಫ್. ಅಂದರೆ ಮನೇಲಿ ಗಂಡನ ನೋಡಿಕೊಂಡು, ಮಗು ನೋಡಿಕೊಂಡು, ಮನೇಲಿರೋ ಜನಗಳನ್ನ ನಿಭಾಯಿಸ್ಕೊಂಡು, ನಿಮ್ಗೆ ಎಷ್ಟೇ ಕಷ್ಟ ಬಂದರೂ ಅವ್ರು ಚೆನ್ನಾಗಿರಲಿ ಇವ್ರು ಚೆನ್ನಾಗಿರಲಿ ಅಂತ ಮಾಡ್ತಾ ಇರ್ತೀರಲ್ಲ, ನಿಜವಾಗ್ಲೂ ಕೈ ಮುಗಿತೀನಿ. ಅದನ್ನು ನಾನು ಅನುಭವಿಸ್ದಾಗಲೇ ಗೊತ್ತಾಗಿದ್ದು ಅವರೆಷ್ಟು ಕಷ್ಟಪಡ್ತಾರೆ ಅಂತ.
It's okay. ಈಗ ಫಸ್ಟು ನಾನು ನಿಮಗೆ ಗೊತ್ತಿದೆ, ಎಲ್ಲದಕ್ಕಿಂತ ಮುಂಚೆ ಬೆಳಗ್ಗೆ ಎದ್ದ ತಕ್ಷಣ ನಾನು ಚಿಯಾ ವಾಟರ್ನ ಕುಡಿದು ನನ್ನ ದಿನನ ನಾನು ಸ್ಟಾರ್ಟ್ ಮಾಡ್ತೀನಿ. ಚಿಯಾ ವಾಟರಲ್ಲಿ ಒಮೆಗಾ 3 ಇರುತ್ತೆ, ಶುಗರ್ ಲೆವೆಲ್ ಕಂಟ್ರೋಲ್ ಆಗುತ್ತೆ, ವೆಯ್ಟ್ ಲಾಸಿಗೆ ಹೆಲ್ಪ್ ಆಗುತ್ತೆ, ಹೇರ್ ಗ್ರೋತ್ ಚೆನ್ನಾಗಾಗುತ್ತೆ, ಅದರಲ್ಲಿ ಮೆಗ್ನೀಷಿಯಮ್ ಇರುತ್ತೆ, ಸ್ಕಿನ್ನು ಸಹ ಚೆನ್ನಾಗಾಗುತ್ತೆ. ಓಕೆ, ಇವಾಗ ನಾನು ಎಲ್ಲ ಕೆಲಸ ಮುಗಿಸ್ಕೊಂಡು ಇವರೆಲ್ಲರಿಗೂ ತಿಂಡಿ ಕೊಡ್ತಾಯಿದ್ದೀನಿ. ಹೇಳಿದ್ನಲ್ಲ, ನಾನು ದೋಸೆ ಮತ್ತು ಬೆಂಡೆಕಾಯಿ ಗೊಜ್ಜು ಮಾಡಿದ್ದೆ. ಬೆಂಡೆಕಾಯಿ ಗೊಜ್ಜು ರೆಸಿಪಿ ಬೇಕು ಅಂದರೆ ಬೇಕಾದರೆ ಕಮೆಂಟ್ ಮಾಡಿ. ನಾನೊಂಥರ ಬೆಂಡೆಕಾಯಿ ಗೊಜ್ಜು ಡಿಫ್ರೆಂಟಾಗಿ ಮಾಡ್ತೀನಿ, ಅದು ನಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ಇವಾಗ ತಿಂಡಿ ತಿನ್ನಿಸಿ ಪಾಪುನ ಮಲಗಿಸ್ದೆ. ವೆದರ್ ಚೆನ್ನಾಗಿಲ್ಲದೆ ಇರೋದ್ರಿಂದ ನಮ್ಮ ಅಜ್ಜಿಯರು ಸಹ ಮಲ್ಕೊಬಿಟ್ಟಿದ್ದಾರೆ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ನಾನು ಮಲಗೋಕ್ಕೆ ಚಾನ್ಸೇ ಇಲ್ಲ. ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ, ಸ್ನಾನ ಮಾಡಿ ನಾನು ಪೂಜೆ ಮಾಡಬೇಕು. ಸೊ ಹಾಗಾಗಿ ನಮ್ಮ ಅಂಕಲ್ ಸಹ ಫ್ರೆಶ್ ಅಪ್ ಆಗಿ ಶೂಸು ಎಲ್ಲ ಹಾಕೊಂಡು ಸ್ನಾನ ಎಲ್ಲ ಮಾಡ್ತಾ ಕೂತಿದ್ದಾರೆ. ಪಾಪು ಮಲಗಿಸಿದ್ದಾರೆ, ಅಜ್ಜಿ ಮಲಗಿದ್ದಾರೆ, ವೀಣಮ್ಮ ಮಲಗಿದ್ದಾರೆ. ನಮ್ಮ ಅಂಕಲು ಫ್ರೆಶ್ ಅಪ್ ಹೇಳಿದ್ನಲ್ಲ, ಫ್ರೆಶ್ ಅಪ್ ಆಗಿ ಕೂತಿದ್ದಾರೆ ಅವರು ಸಹ. ಇವಾಗ ನಾನು ಸ್ನಾನ ಮಾಡ್ಕೊಂಡ್ಬಂದು ದೇವ್ರ ಪೂಜೆ ಮಾಡಿ ಇವಾಗ ನಾನು ಸಹ ಟೆಂಪಲ್ಗೆ ಹೋಗಬೇಕು. ಯಾವ ಟೆಂಪಲ್ ಅಂತ ಹೇಳ್ತೀನಿ. ಇವಾಗ ನಾನು ಸ್ನಾನ ಮಾಡಿ ಪೂಜೆ ಮಾಡ್ತಾಯಿದ್ದೀನಿ. ದೇವ್ರು ನಮ್ಮನೇಲಿ ದೇವರು ತಿರುಪತಿ ತಿಮ್ಮಪ್ಪ ಲಕ್ಷ್ಮೀ ದೇವಿ. ಸೊ ಅವರಿಗೆ ಪೂಜೆ ಹೂವಿಟ್ಟು ನಾನು ಇನ್ನೊಂದೇನು ಗೊತ್ತಾ, ನಾನು ಪೂಜೆ ಮಾಡಿದ್ರೆ ಚೆನ್ನಾಗಿ ಮಾಡ್ತೀನಿ, ಇಲ್ಲ ಅಂತಿಲ್ಲ. ಬಟ್ ನಾನು ಪೂಜೆ ಮಾಡೋದು ಯಾವಾಗ ಗೊತ್ತಾ, ನಮ್ಮನೆಯವರೆಲ್ಲರೂ ಬೈದು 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 ಪೂಜೆ ಮಾಡು ಪೂಜೆ ಮಾಡು ಪೂಜೆ ಮಾಡು ಪೂಜೆ ಮಾಡು ಒಂದು ಹಿಂಸೆ ಕೊಡ್ತಾರೆ ಗುರು. ಆವಾಗಲೇ ನಾ ಪೂಜೆ ಮಾಡೋದು. ನನಗೆ ಇಂಟ್ರೆಸ್ಟ್ ಇದ್ದಾಗ ನಾನು ಮಾಡ್ತೀನಿ. ಇವಾಗ ಏನು ಗೊತ್ತಾ, ವಾರ ದಿನಗಳಲ್ಲಾದರೆ ನಾನು ಮಾಡ್ತೀನಿ, ಶುಕ್ರವಾರ, ಮಂಗಳವಾರ, ಶನಿವಾರ, ಇದು ಮೇಯ್ನ್ ವಾರ ನಾನು ಮಾಡಲೇಬೇಕು, ಮಾಡ್ತೀನಿ. ಡೈಲಿ ಮಾಡಬೇಕು ಅಂದರೆ ಆಗೋದು, ನಿಜವಾಗ್ಲೂ ಆಗೋದಿಲ್ಲ. ನಂಗೆ ಇಂಟ್ರೆಸ್ಟು ಬರೋದಿಲ್ಲ. ಬೇಕಂದರೆ ದೇವ್ರು ಬೇಡದಾದರೆ ಏನಾದರೂ ಮಾಡೋದು, ಪೂಜೆ ಮಾಡು ಪೂಜೆ ಮಾಡು. ನಮ್ಮ ಶ್ವೇತಮ್ಮ ನಾನು ನಮ್ಮ ಫ್ಯಾಮಿಲಿಯಲ್ಲಿ ನನಗೆ ಬೈದರಷ್ಟು ಇನ್ನೆಲ್ಲೂ ಬೈದಿಲ್ಲ. ಹಾಗಾಗಿ ನಾನು ಅವ್ರ ಹಿಂಸೆ ಮೇಲೆ ದಿನಾ ಪೂಜೆ ಮಾಡೋಕ್ಕೆ ಶುರು ಮಾಡಿದ್ದೀನಿ. ಏನು ಮಾಡೋಂಗಿಲ್ಲ, ದೊಡ್ಡವ್ರು ಹೇಳಿದ ಮಾತು ಕೇಳಬೇಕು. ಕೇಳಲಿಲ್ಲ ಅಂದರೂ ಅವ್ರು ಬಿಡೋದಿಲ್ಲ. ಪದೇ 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 ಮಾಡು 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 ಅಂತಲೇ ಇರ್ತಾರೆ. ಅವ್ರ ಹಿಂಸೆ ಮೇಲೆ ಪೂಜೆ ಮಾಡೋದಾಗತ್ತೆ. ಇರಲಿ ಬಿಡಿ, ಪೂಜೆ ಮಾಡೋದ್ರಿಂದ ನಮಗೆ ಒಳ್ಳೆಯದು, ಗುಡ್ ವೈಬ್ ಸಿಗುತ್ತೆ, ಪಾಸಿಟಿವ್ ಎನರ್ಜಿ ಸಿಗುತ್ತೆ. ನಮಗೊಂದು ನಂಬಿಕೆ ಇರುತ್ತೆ, ದೇವರು ನಮ್ಮ ಜೊತೆ ಇದ್ದಾನೆ, ಏನಾದರೂ ಒಂದು ಮಾಡೋದು, ಏನೇ ಮಾಡಿದ್ರು ಅದು ಕೆಟ್ಟದಾದರೂ ಒಳ್ಳೆಯದಾದರೂ ಭಗವಂತ ದಾರಿ ತೋರಿಸ್ತಾನೆ ಅನ್ನೋದು ಒಂದೇ ನಂಬಿಕೆ ಮೇಲೆ ನಾವು ಪೂಜೆ ಮಾಡೋದು ಅಷ್ಟೇ.
ಇಷ್ಟರ ಮೇಲೆ ಏನು ಹೇಳಬೇಕು ನಂಗೆ ಗೊತ್ತಾಗ್ತಿಲ್ಲ. ಏನೋ ಒಂಥರ ದಿನಗಳು ತುಂಬ ಚೆನ್ನಾಗಿ ಓಡ್ತಾ ಇದೆ, ತುಂಬ ಖುಷಿ ಆಗ್ತಾಯಿದೆ ಜೀವನದಲ್ಲಿ. ಅಷ್ಟೇ ಹೇಳೋಕ್ಕಾಗೋದು. ಇನ್ನು ಹೇಳ್ಬೇಕಂದ್ರೆ ನಮ್ಮ ಮನೇಲಿ ಬೋರ್ ಆಗೋದಿಲ್ಲ, ಯಾಕಂದರೆ ನಮ್ಮ ವಿಯಾನ್ ಇದ್ದಾನೆ, ಅವ್ನು ಬೋರ್ ಆಗೋಕ್ಕೆ ಬಿಡೋದು ಇಲ್ಲ. ಏನೋ ಒಂಥರ ಜೀವನ ತುಂಬ ಚೆನ್ನಾಗಿ ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಹೋಗ್ತಾಯಿದೆ.
ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ?
ಇರಲಿ.
ಇವತ್ತು ನಾನು ವ್ಲಾಗ್ನ ಶುರು ಮಾಡಿದ್ದೀನಿ. ಸಾರಿ, ಒಂದು ವೀಕ್ ಲೇಟ್ ಆಗೋಯ್ತು. ಗೈಸ್, ಇವಾಗ ನಾನು ನಮ್ಮ ಅಜ್ಜಿಗೆ ಒಂದು ಸ್ವೀಟ್ ಸರ್ಪ್ರೈಸ್ ಕೊಡಬೇಕು. ಅದು ತುಂಬ ವರ್ಷಗಳಲ್ಲ, ತುಂಬ ದಿನಗಳ ಕನಸು ನಂದು. ವರ್ಷ ಅಂತ ಹೇಳೋಕ್ಕಾಗಲ್ಲ, ವರ್ಷದಾಗಿದ್ದು ಯಾವಾಗಲೂ ಮಾಡ್ತಿದ್ದೆ. ಇದು ತುಂಬ ದಿನಗಳ ಕನಸು ಹೇಳ್ಬಿಟ್ಟಿದ್ದೀನಿ, ಸೊ ಹಾಗಾಗಿ ಮಾಡ್ತಾಯಿದ್ದೀನಿ. ಅದಕ್ಕೆ ಇವಾಗ ಕಾಲ ಕೂಡಿ ಬಂದಿದೆ ಆ ಸರ್ಪ್ರೈಸ್ ಕೊಡೋದಕ್ಕೆ. ಸೊ ಇವಾಗ ನಾವು ಟೆಂಪಲ್ಗೆ ವಿಸಿಟ್ ಮಾಡಿ ಅಲ್ಲಿಂದ ಆಶೀರ್ವಾದ ತಗೊಂಡು ಆ ಸರ್ಪ್ರೈಸ್ನ ತಗೊಂಡು ನಾನು ಅಜ್ಜಿಗೆ ತಂದು ಅದನ್ನು ಸರ್ಪ್ರೈಸ್ ಮಾಡಬೇಕು ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಆ ಸರ್ಪ್ರೈಸ್ ಏನು ಅಂತ ನಿಮಗೂ ಸಹ ಈ ವ್ಲಾಗಲ್ಲಿ ತೋರಿಸ್ತೀನಿ. ಇವಾಗ ನಡೀರಿ, ಇವಾಗ ಟೆಂಪಲ್ಗೆ ಹೋಗಿ ಅಲ್ಲಿಂದ ಸರ್ಪ್ರೈಸ್ನ ರಿವೀಲ್ ಮಾಡ್ತೀನಿ. ಅಪ್ಪು, ಯಾರ್ದಿದು ಬ್ಯಾಗು? ಯಾರ್ದು? ಅಮ್ಮಂದೆಲ್ಲಿ? ಅಮ್ಮಂದೆಲ್ಲಿ ಬ್ಯಾಗು? ಎಲ್ಲಿ? ಸುಬ್ಬ. ಏನು ನೀ ಹೇಳು. ಶಟಿ, come on. And this is special. Harish ಅವರು ಇನ್ನು ತಲೆ ಬಚ್ಕೋತಾ ಇದ್ದಾರೆ. ಎಲ್ಲಿ ಒಂದ್ಸರಿ ಫೇಸ್ ತೋರಿಸಿ. ಕಣ್ಣು ಹೊಡಿಯಕ್ಕ ಮೊನ್ನೆ ಕಲ್ತಾನಿ ನೀನ ಹೇಳಲೆ ಮಗನ, ನಿನ್ನ ನೋಡಿ ಸುಮ್ಮನೆ ಹಂಗಿರ್ಲಿ. ಓ ದೆವ್ವ, ಯಾವುದೋ ಯೂಟ್ಯೂಬ್ ಚಾನಲ್ ಐತಲ್ಲ, ಹೊಸ ದೆವ್ವ ವಿಡಿಯೋಗೆ ಸ್ವಾಗತ ಅಂತ. ಅಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ ಇವನ್ನ ಡ್ಯಾನ್ಸ್ ಮಾಡು ಮಗನೇ ನೀನ. ಹಂಗೆ ಹಂಗೆ ಅಕ್ಕ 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 ಅಕ್ಕ, ಇನ್ನೊಂದು ಇನ್ನೊಂದು. ಏ ಹಂಗ ಅನ್ಬಾರ್ದು.
ಹಾಯ್.
ನೋಡ, ಚರಂಡಿಲ್ ಬಿದ್ದು ಯಾರ ಕಡೆ.
ಏನ ನೋಡಲ್ಲಿ ಎಷ್ಟೊಂದೈತೆ. ಉಪ್ಪು ಖಾರ ಹಾಕೊಂಡು ತಿಂತಾ ಇದ್ರೆ ಚೆನ್ನಾಗಿರ್ತದೆ.
ಅದ್ರ ಜೊತೆಗೆ ನನ್ ಕೊಡು ಕೈ, ಇಟ್ಕೊಳ ಕೈಯ ಮುಂದಿಂದ. ಅಲ್ಲಿ ಅಲ್ಲಿ ಮಾಡ್ತೀನಿ ಬಾ, ಇಲ್ಲಿ ಜನ ಇದ್ದಾರೆ ಅಲ್ಲಿ. ಎಲ್ಲ
ನಿಧಾನ ನಿಧಾನ.
ನಂಗೆ ಗೊತ್ತಿಲ್ಲ, ಅವ್ರೆ ಗೊತ್ತಿಲ್ಲ ಅಂತ ನೀನ್ ಜೋರ್ ಮಾಡಿ ಮಡಗು. ನನ್ನ ನಂಬರ್ ಯಾರು ಕೊಟ್ಟಿದ್ ನಿಮಗೆ ಅನ್ಬಿಟ್ಟು ನೀವ್ ಅವ್ರ ಗಂಡನ್ ಕೇಳ್ಬೇಕು, ನನ್ನನ್ನೆಲ್ಲ ಕೇಳೋದು ಅಂತ.
ನನಗ್ ನೀನ್ ನನಗ್ ಲೋನ್ ಕೊಟ್ಟಿದ್ಯಾ ಯಾವಾಗಾರ?
ಅದು ಹೇಳಕ್ ಬರಕಲ್ಲ.
ಹಾ, ನೋಡಿ.
ಆ ಕರು ನೋಡಿ ಎಷ್ಟ್ ಚೆನ್ನಾಗ್.
ಹಂಗೆ ಸ್ಕ್ರೀನ್ ಶಾಟ್ ತೆಗಿಬೋದಲ್ಲ. ತಡಿ ತಡಿ.
ಕಡಿಮೆ ಆಗುತ್ತೆ ತಡ್ರಿ, ಹೋಗ್ತದೆ ಎಲ್ಲ ತಲೆ ಐತಾರೆ.
ಮಾಮಿ ತಗೊಳ, ಮಂಗ್ಳಾರ್ತಿ ತಗೋ.
ಸರಿಯಾಗಿದ್ದೀರಾ? ಗೈಸ್, ಇವಾಗ ನಾವು ATM ಇಂದ ದುಡ್ಡು ತಗೊಂಡು ಹೋಗ್ತಾ ಇದೀವಿ. ಸರ್ಪ್ರೈಸ್ there. ಇವಾಗ ರತ್ನುಗೆ ಸ್ವೀಟ್ ಸರ್ಪ್ರೈಸ್ ಕೊಡಕ್ಕೆ.
ಗಾಯ್ಸ್, ಇವಾಗ ನಾವು ಪೂಜೆ ಮುಗಿಸ್ಕೊಂಡು ATMಲ್ಲಿ ದುಡ್ಡು ಕಲೆಕ್ಟ್ ಮಾಡಿಕೊಂಡು ಇವಾಗ ನಾವು ಜ್ಯುವೆಲ್ಲರಿ ಶಾಪಿಗೆ ಬಂದಿದ್ದೀವಿ. ಆಲ್ಮೋಸ್ಟ್ ನೀವು ಗೆಸ್ ಮಾಡಿರ್ತೀರ ಜ್ಯುವೆಲ್ಲರಿ ಶಾಪಿಗೆ ಬಂದರೆ ಏನು ತಗೋತಾ ಇದ್ದೀನಿ ಅಂತ. ಈ ವಿಡಿಯೋ ಮುಗಿಯೋಷ್ಟರಲ್ಲಿ ನೀವು ಕಮೆಂಟ್ ಮಾಡಬೇಕು. ಅಲ್ಲಲ್ಲಲ್ಲ, ನಾ ಸರ್ಪ್ರೈಸ್ ರಿವೀಲ್ ಮಾಡೋಷ್ಟೊತ್ತಿಗೆ ನೀವು ಕಮೆಂಟ್ ಮಾಡಿರಬೇಕು ನಾನು ಏನು ತಗೋತಾ ಇದ್ದೀನಿ ಅಂತ. ನೋಡೋಣ ಯಾರು ಕಮೆಂಟ್ ಜಾಸ್ತಿ ಮಾಡಿರ್ತಾರೆ, ಅಲ್ಲ ಕರೆಕ್ಟಾಗಿ ಯಾರು ಕಮೆಂಟ್ ಮಾಡಿರ್ತಾರೆ ಅಂತ ನೋಡೋಣ. ಅದರೊಳಗೆ ನಮ್ಮ ಪಾಪ ಬೇರೆ ಹಠ ಮಾಡ್ತಾಯಿದ್ದ, ಐಸ್ ಕ್ರೀಮ್ದು ಸ್ಪೂನ್ ಕೊಡು, ಸ್ಪೂನ್ ಕೊಡು, ಸ್ಪೂನ್ ಕೊಡು ಅಂತ. ಹಾಂ, ಇವಾಗ ನಾವು ಜ್ಯುವೆಲ್ಲರಿನೆಲ್ಲ ಕಲೆಕ್ಟ್ ಮಾಡಿಕೊಂಡು ಮತ್ತೆ ಟೆಂಪಲ್ಲಿಗೆ ಬಂದಿದ್ದಾಯಿತು. ಪೂಜೆ ಮಾಡಿಸ್ಕೊಂಡು ಮತ್ತೆ ತುಂಬ ಜನ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ.
ಅಲ್ಲಿ ತಗೊಳ್ಳೋಣ ಬಾ, ಅಲ್ಲೇ ಇರಲಿ.
ಯಾಕೆ ಅಂತಂದರೆ this is most powerful ದೇವರು ಶ್ರೀ ತಾಯಿ ಮೊಸಳಿ ಕಂಬ ಅಂತ ನಾನು ನಂಬಿರೋ ದೇವರು, my most favourite, ತುಂಬ ಇಷ್ಟ ನನಗೆ.
ಯಾರೋ ಜನ ಎಲ್ಲ ಬಂದರು ಬೇಗ ಶ್ವೇತಾ, ಅವ್ರು ಬರ್ತಾರೆ ಬಾರಿ.
ಗೈಸ್, ಶುಕ್ರವಾರ ಇವತ್ತು ಅಂದರೆ ಈ ಶುಕ್ರವಾರ ನಾವು ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ನಾವು ಹೋಗಿ ಬರೋಷ್ಟೊತ್ತಿಗೆ ವಿಷ್ಣುವರ್ಧನ್ ಹೆಂಡತಿ ಅಂತ ಅಂದರೆ ಭಾರತಿ ವಿಷ್ಣುವರ್ಧನ್ ಅವರು ಟೆಂಪಲಿಗೆ ಬಂದು ಹೋಗಿದ್ದರು. ಪೂಜೆ ಮಾಡಿಸ್ಕೊಂಡು ನಾವು ಬಂದ್ವಿ.
ಇವಾಗ ನಾವು ಪಾನಿಪುರಿ ತಿನ್ಕೊಂಡು ಮನೆಗೂ ಪಾರ್ಸಲ್ ತಗೊಂಡು ಹೋಗ್ತಾ ಇದೀವಿ. ಇವಾಗ ನಮ್ಮ ಅಜ್ಜಿಗೆ ಸರ್ಪ್ರೈಸ್ ಕೊಡೋದಿದೆ, ನೋಡೋಣ ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಏ ಸುಬ್ಬಾ, ನೋಡಲ್ಲಿ ಎಲ್ಲ ನೆಗಾಡ್ತಾವ್ರೆ ನಿನ್ನ ನೋಡಿ ಅಪ್ಪು.
ಹೊಡ್ತೀನಿ.
ನೋಡು ನೋಡು ನೋಡು
ಬೇಕು ಅಂತ ಹಿಂಗ್ ಆಡ್ತಿರೋದು.
ನೋಡು ನೋಡು.
ವಿಯಾನ್, ಇಲ್ಲಿ ನೋಡು ವಿಯಾನ್, ಇಲ್ಲಿ.
ನಾವ್ ಇವಾಗ ತಾನೇ ಟೆಂಪಲ್ ಇಂದ ಬಂದ್ವಿ. ಇವಾಗ ನಾವು ಪಾನಿಪುರಿ ತಿನ್ನಕ್ಕೆಲ್ಲ ರೆಡಿ ಮಾಡ್ತಾ ಇದೀವಿ. ಮೇಡಮ್ ಏನೋ ಹೋಗ್ತಾ ಇದ್ದಾರೆ. ಏನ? ಹಾ, ಈಗ ಪಾನಿಪುರಿ ತಿನ್ನೋಣ. ಹಾ, ಇಡು, ಕೆಳಗಿಡು.
ಮುಗ್ದು ಸ್ಪೂನ್ ಕೊಡ. ರಿಟರ್ನ್ ನಮ್ ಕಡೆಗೆ ಹೆಂಗ್ ಇದ್ ಮಾಡೋದು?
ಪಾನಿಪುರಿ
ಪಂಚೆ.
ಹ್ಮ್.
ತಂದೆ ಓಪನ್ ಮಾಡಿ.
ನೀವೇ ಮಾಡು, ಯಾರು ಮಾಡಿದ್ರು ಮಾಡಿ.
ನಿಮಗ್ ತಾನೇ ತಂದಿರೋದು, ನೀವು ಓಪನ್ ಮಾಡ್ಬೇಕು.
ಮಾಡಿ.
ಏಯ್ ಹೂನಾರ ಹಾಕ್ಬಾರ್ದಾಗ್ಯಾ.
ತಗೊಳಜಿ.
ನೀಲಮ್ಮನಾರು ಮಾಡ್ಲಿ, ಏ
ತಗೊಳಜಿ. ಅಲ್ಲಿ ಇಟ್ಬಿಟ್ಟು ತಗೊಳ್ಳಿ, ಓಪನ್ ಮಾಡಿ ಹಂಗಾದ್ರೆ.
ನಾನು ನಂಗೆ ನಂಗೆ ನಂಗೆ.
ತಡಿ ತಡಿ, ಅಜ್ಜಿ ಓಪನ್ ಮಾಡ್ಲಿ.
ನಾನು ನಾನು ನಂಗೆ ನಂಗೆ.
ನಿಂಗೆ ಮಗನೇ.
ಹಾ, ನಿಂಗೆ ನಿಂಗೆ ನಿಂಗೆ.
ನೀನೊಬ್ಬನು ನಾನು ನಂಗೆ ನಂಗೂ.
ತಡಿ ತಡಿ ತಡಿ, ಸುಮ್ನಿರು ಸುಮ್ನಿರು.
ಓಪನ್ ಮಾಡ್ತಿದ್ದಾನೆ.
ಮಾಡಿ ಬಿಡೇ.
ಆ ಹೂನಾರ ತೆಗ್ದು ಮಡ್ಗು ದೇವ್ರದು.
ತೋರ್ಸೋ ಮುರ್ದಾಕ್ಬಿಡ್ತಾರೆ ಬಾಕ್ಸವನ.
ಅಯ್ಯ, ಇಲ್ಲಿ ಬಾ, ಇಲ್ಲಿ ಬಾ, ಇಪ್ಪು, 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 ಬಿಡು ಇಲ್ಲಿ.
ಅದೇ ನಂಗೆ ನಂಗೆ.
ಚೆನ್ನಾಗೈತಾ?
ನಿನಗೆ ಮಗನೇ.
ಏ ತಡಿ ತಡಿ, ಸುಮ್ನಿರು.
ಅಲ್ಲಿಗೆ ಅಲ್ಲಿಗೆ.
ಚೆನ್ನಾಗೈತಾ?
ಚೆನ್ನಾಗ್ತದೆ.
ಇಷ್ಟ ಆಯ್ತಾ?
ನಾಳೆ.
ಹ್ಮ್ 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 ಹ್ಮ್.
ಅಜ್ಜಿಗೆ ಅಂತ ತಂದು ನಾನೇ ಹಾಕೊಂಡಿದ್ದಾಯ್ತು. ಅಂದರೆ ಇವಾಗ ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ತಾ ಇದೆಯಾ ಅಂತ ಹಾಕೊಂಡೆ. It's pretty, ತುಂಬ ಚೆನ್ನಾಗಿದೆ earrings. I love it. ಸ್ವಲ್ಪ ಕೋಲ್ಡು, ತಲೆನೋವು ಎಲ್ಲ ಆಗ್ತಾ ಇದೆ. ನೋಡೋಣ ಇವಾಗ ರೆಸ್ಟ್ ಮಾಡೋದು ಏನು ಮಾಡೋದು ಗೊತ್ತಾಗ್ತಿಲ್ಲ.
ಏಯ್ತದೆ ವಿಚಕ್ಕ.
ಮಾಡು. ಥೂ.
ಏ ವ್ಯಾಸ್ಲಿನ್ ಕಣ ಅದ. ಈ ಥು, ಚಂಗ್ಲ.
ಗುಗ್ಗು ತಿನ್ನು.
ನೀನೇ ಗುಕ್ ತಿನ್ನು.
ತಿನ್ನೈತೆ.
ಬೇಡ, ನೀನೇ ತಿನ್ನು ಗುಕ್ಕ.
ಸೂಪರ್ ಐತೆ.
ಏ ನೀನೇ ತಿನ್ನು. ಹೂ ಸೂಪರ್ ಆಗೈತೆ ಅನ್ನೋದ್ ನೋಡೆ.
ಏ ಹೋಗ.
ತುಪ್ಪ ತುಪ್ಪ ಐತೆ.
ತುಪ್ಪ ಅಂತ ತಿನ್ನೆ.
ಗುಗ್ಗು
ಏ ಹೋಗ.
ಅವ್ನ್ ಗುಕ್ ತಿನ್ನೆ ಸೂಪರ್ ಆಗೈತಂತೆ.
ಇದು ಗುಗ್ಗು ತಿನ್ನು.
ಬೇಡ.
ಇದು ಗುಗ್ಗು.
ಫ್ರೆಂಡ್ಸ್, ನೋ ರಿಯಾಕ್ಷನ್, ತುಂಬ ಬೇಜಾರಾಯಿತು. ಕಷ್ಟಪಟ್ಟು ಕೊಡಿಸಿದ್ದಕ್ಕೂ ರಿಯಾಕ್ಷನ್ನೇ ಇಲ್ವಲ್ಲ ಅಂತ. ಅವ್ರ ಮನಸ್ಸಲ್ಲಿರುತ್ತೆ, ಬಟ್ ಆಚೆ ತೋರಿಸ್ಕೊಳ್ಳೋದಿಲ್ವಲ್ಲ ಅಂತ ಬೇಜಾರಾಯಿತು ಅಷ್ಟೇ. It's okay, ಪರವಾಗಿಲ್ಲ. ನಾವು ಮಾಡಿರೋದು ಅವ್ರ ಮನಸ್ಸಲ್ಲಿದ್ದರೆ ಸಾಕು ಅಷ್ಟೇ. ಫ್ರೆಂಡ್ಸ್, ಇವಾಗ ನಂಗೆ ತುಂಬ ತಲೆನೋವ್ತಿತ್ತು. ಹೇಳೋಣ, ತುಂಬ ಕೋಲ್ಡ್ ಆಗಿದೆ. ಚೂರು ಮಸಾಜ್ ಮಾಡಿದ್ರೆ ಮಲ್ಕೋಬೋದು ಅಂತ ಮಸಾಜ್ ಮಾಡಿಸ್ಕೊತಾ ಇದ್ದೆ. ಇವನಂತೂ ಮಸಾಜ್ ಸಹ ಮಾಡಿಸ್ಕೊಳಕ್ಕೆ ಬಿಡ್ತಾ ಇರಲಿಲ್ಲ, ತುಂಬ ಹಠ ಮಾಡ್ತಾಯಿದ್ದ. It's okay, thank you for watching. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Bye, love you all.